ಬರ್ತಾವನೆ ನಮ್ಮ ಯಜಮಾನಪ್ಪನ.
ಓ, ಇದೇನಾ ಬುಜ್ಜಿ? ಇದ್ಯಾಕೆ ಹಿಂಗೆ ಹೇಳ್ತಾ ಇದೆಯಾ? ಏನಾಯ್ತು?
ಸ್ವಾಮಿ, ಹೊಟ್ಟೆ ಹಸಿತಾ ಇದೆ ನಂಗೆ. ಊಟ ಇಲ್ಲ, ಬಾಯಿಗೆ ನೀರಿಲ್ಲ.
ಅದೇನು ಊಟ ಇಲ್ಲ ಈಗ? ಏನು ಮಾಡ್ತಿಲ್ಲೇನೋ ಸರೋಜಮ್ಮನ ಅಡುಗೆ?
ಇಲ್ಲ ಸ್ವಾಮಿ, ಅಡುಗೆ ಮಾಡಿಬಿಟ್ಟು ಮುಚ್ಚಿಕ್ಬಿಟ್ಟವಳೆ. ಕೇಳಿದ್ರೆ ಇಲ್ಲ ನಾನು ಮಾಡೇ ಇಲ್ಲ ಅಡುಗೆ ಅಂತಾಳೆ. ಒಲೆ ಉರ್ದದೆ, ಒಲೆ ಮೇಲೆ ಅನ್ನ ಬೇಯಿಸೋಳೆ, ಹಗ್ಲುಗಳೆಲ್ಲನೂ ಒಲೆ ಮೇಲೆ ಬಿದ್ದವೆ. ಮಾಡೇ ಇಲ್ಲ ಅಂತಾಳೆ ಸ್ವಾಮಿ. ನಮ್ಮಕ್ಕನು ನಮ್ಮನೆಗೆ ಮಾಡೋದು ಎತ್ಕೊಂಬಂದು ಕೊಡ್ತೀನಿ ಸಾವಿತ್ರಿ ಮಾಡೋಳೆ ಅಂದ್ರೆ ಇಲ್ಲಿಗೇನು ಎತ್ಕೊಂಬಂದು ಕೊಡೋದು, ಅಲ್ಲೇ ಹೋಗಿ ತಿನ್ನೋಗು ಅಂತಾಳೆ ಸ್ವಾಮಿ.
ಹೌದೇ? ಹಂಗಂತೆ ಸರೋಜಮ್ಮನ?
ಬೋಂಡ ಮಾಡಿದ್ಲು, ಮಗು ಕೇಳಿದ್ರೆ ಕೊಡಿಲ್ಲ. ಆಮೇಲೆ ಸಾವಿತ್ರಿ ಪೂರಿ ಮಾಡ್ಕೊಂಡು ತಿನ್ಸೋಳಿಗೆ ಇಲ್ಲಿ ಮಲ್ಕೊಂಡವಳೆ ಹತ್ಕೊಂಡು ಹತ್ಕೊಂಡು. ನಾನು ಎತ್ತೋಗ್ಲಿ ಸ್ವಾಮಿ, ಎಲ್ಲೋಗ್ಲಿ ಅಂತ ಹೇಳು, ಹೊರಟೋಗ್ಬಿಡ್ತೀನಿ ಎಲ್ಲನ ದೂರ. ಯಾಕೆ ಬೇಕಪ್ಪ ನಂಗೆ ಇವ್ರ ಸಹವಾಸ ಎಲ್ಲ. ಬನ್ನಿ ಬನ್ನಿ ನೋಡಿ, ನಿಮ್ಮ ಅಮ್ಮ ನಿಮ್ಮ ಅಪ್ಪನ ದೂರ ಹೇಳ್ತಾಳೆ. ಮಾಡಿರೋದಂಗೆ ನಮ್ಮ ಅಮ್ಮನ ಹೇಳ್ತಾ ಇರೋದಂಗೆ ಹೇಳಿ ಬಿಡು. ಇವಾಗ ನಾನು ಏನು ಮಾಡಲಿ? ಎಲ್ಲಿಗೆ ಹೋಗ್ಲಿ? ಎಲ್ಲಿರ್ಲಿ? ಹಾಂ, ನಾನು ಎಲ್ಲಿ ಹೋಗಿ ಬದುಕಲಿ? ಇಂಥ ತಾವು ಇರುವಂತೇಳು, ಇದ್ದು ಬಿಡ್ತೀನಿ. ಏನೋ ಮಗನೂ ಸೊಸೆ ಅಂತ ಹೋದ್ನೆ, ಅವ್ರು ಈ ಮರ್ಯಾದೆ ಕೊಡ್ತಾರಂತ ಯಾರಿಗೆ ತಿಳಿದಪ್ಪ ಮವ?
ಅಲ್ಲಮ್ಮ, ಯಮ್ಮನ್ ಕೊಂತು ತೂಟ ಆಗೋಕ್ಕಾಗಲ್ಲ ನಿಂಕ? ಹಾಂ, ಮಾಡಿರೋ ಅಡುಗೆ ನಾವು ಮುಚ್ಚಿಕ್ತಿ ಅಂತಲ್ಲ, ಯಾಕಂತ ಕೆಲಸ ಮಾಡ್ತಿರೋದು ನೀನು? ಹಾಂ,
ಅಯ್ಯೋ ಮವ, ಮಾಡಿ ಅಲ್ಲೇ ಒಲೆ ಹತ್ರನೇ ಇಕ್ಕಿದ್ನೆ. ನಿದ್ದ ಮಂಪ್ರಾಗ ಏನೋ ಹಂಗನ್ಬಿಟ್ಟಿದ್ದೀನಿ ನಾ. ನಂಗೂ ಸರಿಯಾಗಿ ಜ್ಞಾಪಕ ಇಲ್ಲ ಮವ.
ಒಟ್ನಾಗ ಊಟ ಇಲ್ಲ ಅಂದಿದ್ಯಲ್ಲ? ಹಾಂ,
ಅಂದಿದ್ದೇನೋ ನಿಜವೇ ಮವ. ಅದಕ್ಕೆ ತಪ್ಪಾಯ್ತು ಅತ್ತೆ, ನಿದ್ದೆ ಕಣ್ಣಾಗ ಏನೋ ಅನ್ಬಿಟ್ಟಿದ್ದೀನಿ ಬಾ ಅಂತ ಕೂಗ್ತಾನೆ ಇದ್ದೀನಿ, ಬರ್ತಾನೆ ಇಲ್ಲ. ಅಮ್ಮನ ಅಲ್ಲೇ ಕುತ್ಕೊಂಡವಳೆ.
ಇದು ಕಣ್ಣಿಗ್ಲೆ ಗಂದೇನೆ ನೀನು? ಹಾಂ, ಸುಳ್ಳು ಮಾತುಗಳು ಹೇಳ್ತಾ ಇದೀಯಾ?
ಏನಕ್ಕೆ ಇದೆಲ್ಲನೂ?
ಇವಳು ಊಟ ಕೇಳಿದ್ಕೆ ಅವಳೇನೋ ಇಲ್ಲ ಅಂತಂತೆ. ಅದಕ್ಕೆ ಇಲ್ಲಿಂದ ಎತ್ಕೊಂಡೋಗಿ ಕೊಡ್ತೀನಿ ಅಂದಿದ್ಕೆ ಅವಳು ಇಲ್ಲಿಗೆ ಯಾಕೆ ಎತ್ಕೊಂಬಂದು ಕೊಡ್ತೀಯಾ, ಹಂಗೆ ಕರ್ಕೊಂಡೇ ಹೋಗುವ, ಇಲ್ಲೇನಿರೋದು ಬೇಡ ಅಂತಂದ್ಲು.
ನೋಡ್ದಪ್ಪ, ನಾನು ಸುಳ್ಳು ಹೇಳಿ ನಮ್ಮ ಅಕ್ಕನ ಸುಳ್ಳು ಹೇಳ್ತಾಳ ನೋಡ್ದ? ನಾನು ಎಲ್ಲಿರ್ಬೇಕಂತ ಹೇಳು.
ನಾನು ನಿನ್ನನ್ನು ಹೋಗು ಅಂತ ಹೇಳ್ದೋನೂ ಅಲ್ಲ, ಅವ್ರ ಜೊತೆಗಿರು ಅಂತ ಹೇಳ್ದೋನೂ ಅಲ್ಲ, ಇವಾಗ ಅಲ್ಲಿಂದ ಬಿಟ್ಟು ಬಾ ಅಂತ ಹೇಳ್ದೋನೂ ಅಲ್ಲ, ಆಯಿತಾ? ನಿನಗೆ ಬಂದಂಗೆ ನೀನು ಆಡ್ತಾ ಇದೀಯ. ನೀನು ಹೋಗಿದ್ದ ಹೆದ್ದಾರಿ, ಆಯಿತಾ? ಇವಾಗ ಅಲ್ಲಿ ಬೇಡ ಅಂದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡು ಗೊಳೋ ಅಂತ ಹೇಳ್ತಾ ಇದೀಯ. ಏನಕ್ಕ? ಏನು ಕೇಳೋ, ಏನು ಬಂತು ಇದರಿಂದ ನಿಂಕ?
ಏನೋ ಮಗನಲ್ಲ, ಮಗನ ಕಷ್ಟ ಕಾಲದಾಗ ಅವನೇ ಏನೋ ಒಂದು ಸಹಾಯ ಮಾಡೋಣ, ಬೇರೆ ಸಾಲ ತೀರ್ಸೋಣ ಅಂತ ಅನ್ಕೊಂಡು ಹೋದೆ. ಇವ್ರು ಈ ಮರ್ಯಾದೆ ಕೊಟ್ಟರು. ಇವಾಗ ನೀನು ಬೇಡ ಅಂದ್ರೆ ಹೇಳು, ಎಲ್ಲ ದೂರ ಹೊರಟೋಗಿ ಬದುಕೊಂಬಿಡ್ತೀನಿ.
ಈ ಮಾತ್ರಿಗೆ ಏನು ಕರುವಿಲ್ಲ ನಿನ್ನ ಹತ್ರ, ಆಯಿತಾ? ಈ ಮಾತ್ರಿಗೆ ಏನು ಕರುವಿಲ್ಲ, ಮಾತ್ರ ಮಾತ್ರ ಚೆನ್ನಾಗೆ ಮಾತಾಡ್ತೀಯ. ಅಲ್ಲಮ್ಮ, ನನ್ನ ಹತ್ರ ಹಣ್ಣು ಮಗಳು ಹಣ್ಣು ಮಗಳು ಅಂತ ಅಷ್ಟು ತಲೆ ಮೇಲೆ ಕಣ್ಣು ಮೆರೆಸ್ತಾಳೆ. ಹಾಂ, ನೀನು ಇದೇ ಮರ್ಯಾದೆನಮ್ಮ ನಿಮ್ಮ ಮತ್ತೆ ಕೊಡೋದು? ಇದೇ ಮರ್ಯಾದೆನ ಕೊಡೋದು? ಏ ಮುಚ್ಚನೆ, ಹೋಗೇನೋ ಎಂಟ್ರಿಂದ ನಿಂತ್ಕೊಂಡಿದ್ಯಾ? ಹಾಂ, ನೀನು ಒಬ್ಬನ ಕರೆಕ್ಟಾಗಿದ್ದಿದ್ರೆ ಇವತ್ತು ನಮ್ಮ ಸಂಸಾರಕ್ಕೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಲೈ. ಹ್ಞೂ, ಬರ್ತಾನೆ ಇರಲಿಲ್ಲ. ಮನೆಗೆ ದೊಡ್ಡ ಮಗನ ಅನ್ಸ್ಕೊಂಡಿದ್ದಿ, ಏನಕ್ಕ ಮೂರು ಕಾಸಿನ ಬೆಲೆ ಇಲ್ಲ ನಿನ್ಕ. ನಿನ್ನ ಮಕ್ಕ ಕಷ್ಟ ಬೆಂಕಿಕ್ಕ. ಈ ವಯಸ್ಸಿನಾಗೂ ಎಲ್ಲ ಜವಾಬ್ದಾರಿ ಕಟ್ಕೊಂಡು ಒದ್ಲಾಡ್ಬೇಕಲ್ಲ ನಾನು. ಯಾವ್ದು ಇದು ನಂಗೆ ನರ್ಕ? ಹಾಂ, ಎಲ್ಲರ ಮನೆಗಳಿಗೂ ಆರಾಮಾಗವ್ರೆ, ನನಗೆ ಯಾವ್ದು ನರಕ? ಇಷ್ಟು ದೊಡ್ಡ ದೊಡ್ಡ ಕತ್ರಿಲಿ ತಂಗಿದ್ರೆ ನಿಮ್ಗೆ ಸಂಸಾರ ಜವಾಬ್ದಾರಿ ತಗೊಬೇಕು ಅನ್ನೋ ಜ್ಞಾನ ಬೇಡ. ಇಪ್ಪತ್ತು ಲಕ್ಷ ನುಂಗಿ ನೀರು ಕೊಡ್ತಿದ್ಯಾ? ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ತಿಳಿದೇನೋ? ನನ್ನ ಮಕ್ಕಳು ದೊಡ್ಡವರಾಗವ್ರೆ, ಯಾರೋ ಒಬ್ಬರು ಜವಾಬ್ದಾರಿ ತಕೊಂತಾರೆ ಅಂತ ನನ್ನ ಆಸೆ. ಎಲ್ಲಿ ಏನು ಬೇಕು ನಿಮ್ಕ? ಏನೂ ಬೇಕಾಗಿಲ್ಲ. ಏನಮ್ಮ ಸರೋಜಮ್ಮ, ಹೆಂಗೋ ನಾವು ಬೇರೆ ಇದ್ದೀರಿ, ನಮ್ಮ ಅತ್ತೆ ನಂಗೆ ಅಡ್ಡಾವಳೆ, ಅಮ್ಮನೊಬ್ಬಳನ್ನ ಸಾಗಾಕ್ಬಿಟ್ರೆ ನಾವು ಆರಾಮಾಗಿರ್ಬೋದು ಅಂತ ಕನ್ಸ್ ಕಾಣ್ತಾ ಇದೀಯನಮ್ಮ? ಹಾಂ,
ಇಲ್ಲ ಮಾವ, ಇಲ್ಲ ಇಲ್ಲ. ಯಾರು ಹೇಳಿದ್ವಾ? ನಾವು ಬೇರೆ ಬೇರೆ ಸಾಲ ತೀರ್ಸ್ಬಿಟ್ಟು ಮನೆಗೆ ಬರ್ಬೇಕು ಅಂತ ಅನ್ಕೊಂಡಿದ್ದೀರಿ ಮಾವ.
ಅಲ್ಲ, ನಿನ್ನ ಮನ್ಸಾಗಿರೋದು ನನ್ಗೇನು ತಿಳಿಯಲ್ಲ ಅನ್ಕೊಂಡಿದ್ದೀರಾ? ಯಾವಾಗ ಸಾಲ ತೀರಿಸ್ತೀರೋ ತೀರ್ಸಿ.
ಅಷ್ಟೊಂದು ಸಾಲ ತೀರ್ಸಕ್ಕಾಗಲ್ಲ ಮಾವ, ನಮ್ಮ ಕೈಯಾಗ ಆಗಲ್ಲ. ನಮ್ಮ ಪಾಡಕ್ ನಾವ್ ಇತ್ತೀರಿ.
ನೋಡ್ತೀನಿ, ಇನ್ನೊಂದು ಮೂರು ನಾಲ್ಕು ತಿಂಗಳು ಸಾಲ ತೀರ್ಸಿಲ್ಲ ಅಂದರೆ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ತೀನಿ. ನಿಮ್ಮ ಪಾಡ್ ನೀವೆಲ್ಲ ಹೋಗಿ ಬದುಕೊಳ್ರಿ.
ಮಾವ, ಇದೇನ್ ಮಾವ ಹಿಂಗಂತ ಇದ್ದೀರಿ? ಹಾ, ನಾವ್ ಎಲ್ಲಿಗೆ ಹೋಗೋಣ? ಸಾಲ ತೀರ್ಸಿಲ್ಲ ಅಂತಂದ್ರೆ ನಮ್ಮ ಪಾಡಕ್ ನಾವ್ ಇತ್ತಿರಲ್ಲ. ಇವಾಗ ನಾವೇನೋ ಬಂದು ಅಲ್ಲಿ ಇತ್ತೀರಂತ ಹೇಳಿಲ್ಲಲ್ಲ ಮಾವ.
ಬಾಯಿ ಮುಚ್ಚಬೇಕು. ಸಾಲ ತೀರ್ಸಿದ್ರೆ ಇಲ್ಲಿ ಜಾಗ ನಿಮ್ಕ, ಇಲ್ಲ ಅಂತಂದ್ರೆ ಇಲ್ಲಿ ಜಾಗ ಇಲ್ಲ. ಎಲ್ಲನ ಹೋಗಿ ಬದುಕೊಂಬೋದು ನೀವು. ಇಷ್ಟು ಮಾತಾಡ್ತಾ ಇದ್ದೀಯ, ಅವ್ನು ಏನೆಲ್ಲ ಮಾತಾಡ್ತಾವನೆ ನೋಡು. ಚಿಕ್ಕೋನ್ನ ನಂಬಬೋದು, ಲೊಡ ಬಡ ಅಂತ ಮಾತಾಡ್ತಾನೆ. ಈ ನನ್ನ ಮಗನ ನಂಬಕ್ಕಾಗಲ್ಲ, ಮುಚ್ಚಿ ನನ್ನ ಮಗನ. ಇಂಥ ಮಕ್ಳು ಇದ್ಬಿಟ್ರೆ ನಮ್ಮಂಥ ವಯಸ್ಸಾದವರು ಉದ್ಧಾರ ನಮ್ಮ. ಅಲ್ಲ, ನಮ್ಮ ಅಪ್ಪನಿಗೆ ಚೆನ್ನಾಗಿಲ್ಲ, ಏನೋ ಸಂಸಾರ ಜವಾಬ್ದಾರಿ ತಕೊಂಡ ನಾನು ನಡೆಸೋಣ ಅನ್ನೋದು ಬಿಟ್ಬಿಟ್ಟು ಇರೋದನ್ನೆಲ್ಲ ತೊಳಿತಾವನಲ್ಲ ನಿನ್ನ ಗಣ್ಣು. ಹಾಂ, ನೀನು ಹೆಂಗಿರ್ಬೇಕಮ್ಮ, ಹೆಂಗಿರ್ಬೇಕು ನೀನು? ಅಲ್ಲ, ಅವಳಿಗೆ ಒಂದೊತ್ತು ಊಟ ಹಾಕಲ್ಲ ಅಂತೀಯಲ್ಲ ನೀನು, ಎಷ್ಟು ಮಾತ್ರ ಇರಬೇಡ. ಹಾಂ, ಏನದು ನಿಮ್ಮ ಮನ್ಸುಗಳಾಗಿ ಹೇಳ್ಬಿಟ್ಟು ಹೋಗ್ಲಿ. ಓ ಹೌದು, ಒಂದ್ಸರಿ ಕೇಳಿದ್ದಕ್ಕೆ ಹೇಳಿದ್ದಲ್ಲ ನೀನು ಬೇರೆ ಇರಬೇಕು ಅಂತ.
ಅವಳು ಹೇಳ್ಬಿಟ್ರೆ ಆಗೋಯ್ತೇನಪ್ಪ, ನಾನು ಹೋಗ್ಬೇಕಲ್ಲ ಬೇರೆ. ಅವಳು ಹೇಳ್ದಂಗೆಲ್ಲ ನಾನು ಕುಣಿಯೋಕ್ಕಾಗಲ್ಲ.
ಹ್ಞೂನಪ್ಪ, ಆ ಯಮ್ಮನ ಹೇಳ್ದಂಗೆ ಕೇಳ್ತಾ ಇದೀಯ ನೀನು. ಇಬ್ಬರಿಗೂ ಚೆನ್ನಾಗದೆ ಜೋಡಿ, ಈಡು ಜೋಡು ಚೆನ್ನಾಗೇ ಹಾಕೋಣ ಭಗವಂತನು. ಏನು ಆ ಯಮ್ಮನ್ ಕೇಳ್ಕೊಂಡೆ ಹೋಗಿದ್ದೆ ಜೂಜಾಡಕ್ ನೀನು ಅಲ್ಲ? ಯಮ್ಮನ್ ಹೋಗು ಅಂತಂದು ಅದಕ್ಕೆ ನೀನು ಹೋದೆ.
ಹಂಗೇನಿಲ್ಲಪ್ಪ.
ಮುಚ್ಚಬೇಕು ಬಾಯೇ. ಐ, ನಿಲ್ಸು ಕಣ್ಣೀರು, ನಿಲ್ಸು ಕಣ್ಣೀರು. ಓಹೋ, ಮಿಕ್ಕ ಟೈಮ್ ಹಾರಾಡ್ತಾ ಇರ್ತಾಳೆ, ಏನು ಹಂಗೆ ಹಿಂಗೆ ಅಂತ. ಇವಾಗ ಅಳ್ತಾ ಇದೀಯಾ? ನಿನಗೆ ಯಾವ್ಯಾವ ಟೈಮಾಗ ಏನೇನು ನಾಟಕ ಆಡಬೇಕೋ ಚೆನ್ನಾಗಿ ಕಲ್ತು ಬಿಟ್ಟಿದ್ಯಾ. ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಅನ್ನೋಂಗಾಯ್ತು ನಿನ್ನ ಕತೆ. ಅಯ್ಯ, ನಿನ್ನ ಜನ್ಮಕ್ಕಷ್ಟು ಬೆಂಕಿಕ್ಕ, ನೀನೊಬ್ಳು ಸರಿಯಾಗಿದ್ದಿದ್ರೆ ಇವತ್ತು ನಮ್ಮನೆ ಯಾಕ ಈ ಪರಿಸ್ಥಿತಿ ಒಳಗಿರೋತು.
ಆಗಿದ್ದೆಲ್ಲ ಆಗೋಯ್ತು ಸಮಯ. ಇವಾಗ ನಾನು ಎಲ್ಲಿರಬೇಕು, ಏನ್ ಮಾಡ್ಬೇಕು ಅಂತ ಹೇಳ್ಬೇಕು ತಾನೆ ನೀನು. ಹಾ, ನಾನು ಎಲ್ಲಿ ಹೋಗ್ಲಿ ಹೇಳು? ಯಾವ್ದಾನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಾಸು ಗುಡ್ಸ್ಕೊಂಡು ನೀರು ಹಾಕೊಂಡು ಅಲ್ಲೇ ಅವ್ರಿಗೆ ಕೊಟ್ಟಿದ್ದ ಪ್ರಸಾದ ತಿನ್ಕೊಂಡು ಇದ್ಬಿಡ್ತೀನಪ್ಪ. ಏನಕ್ಕೆ ಸುಮ್ಮನೆ ಇಲ್ಲಿರೋದು?
ಓಹೋ, ಈ ಮಾತುಗಳಿಗೆ ಏನು ಕಮ್ಮಿ ಇಲ್ಲಮ್ಮ, ಚೆನ್ನಾಗೇ ಮಾತಾಡ್ತೀಯ ನೀನು.
ಇದ್ದಿದ್ದಂಗೆ ಹೇಳಿದ್ರೆ ಹಿಂಗೆ ಮಾಡ್ತೀಯ ನೋಡು.
ಅಪ್ಪೋ, ಅವಳು ಏನೋ ಮಾತಾಡೋಳ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಮ್ಮ ನಮ್ಮ ಮನೆಗೆ ಕಳ್ಸಪ್ಪ, ಮನೆಗೆ ಇರ್ಲಿ.
ಇಲ್ಲ ಇಲ್ಲ, ನಾನಂತೂ ಹೋಗಲ್ಲಪ್ಪ. ನಾನಂತೂ ಹೋಗೋದೇ ಇಲ್ಲ, ನನಗೆ ಬೇಕಾಗಿಲ್ಲ.
ಯಾಕ ಇವಾಗ ಈ ಮನೆಗೆ ಬಂದ್ಬಿಟ್ಟು ಇರೋರು ನೆಮ್ಮದಿ ಹಾಳು ಮಾಡ್ಬೇಕು ಅಂತಿದ್ಯಾ? ಇವಾಗ ಎಷ್ಟೋ ನೆಮ್ಮದಿ ಆಗದೆ ಮನೆಗೆ, ಆ ಸಾವಿತ್ರಮ್ಮನ ಗೋಳಾಯ್ಕೊಬೇಕು ಅಂತಿದ್ಯಾ ನೀನು?
ಅದ್ಯಾಕಪ್ಪ ಅಂತ ಮಾತು ಮಾತಾಡ್ತಾ ಇದೀಯಾ? ಏನ ಅಮ್ಮನ್ನ ಈ ಒಳಗಿಕ್ಕಿ ಆ ಒಳಗೆ ತೆಗಿತಾ ಇದ್ದೀನ? ಮಾತು ವಾಪಸ್ ತಕ. ಹ್ಮ್, ವಾಪಸ್ ತಕೊಂಬೇಕು ನಿನ್ ಮಾತು.
ಎಲ್ಲ ಇಂಥ ಕೆಲಸಗಳೇ ಮಾಡೋದು. ಯಾವ್ದು ಒಳ್ಳೆ ಕೆಲಸ ಮಾಡ್ತೀಯ ಹೇಳಿ ನೀನು?
ಏನೇನಪ್ಪ ಮಾಡಬಾರ್ದು ಮಾಡಿರೋದು ನಾನು? ಏನ್ ಹೇಳು ಮಾಡಬಾರ್ದು ಮಾಡಿರೋದು?
ಮುಚ್ಚಬೇಕು ಬಾಯೇ. ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲ್ಸೋಣ, ಒಳ್ಳೆ ಮಾತು ಹೇಳೋಣ. ಹ್ಞೂ, ಏನೇನೂ ಇಲ್ಲ, ಏನೇನೂ ಇಲ್ಲ. ಆ ಹೋಗಿದ್ದೇ ದಾರಿ, ಆಡಿದ್ದೇ ಮಾತು.
ಇವಾಗ ನೀನು ಜಾಸ್ತಿ ಮಾತಾಡ್ಬೇಡ. ಮನೆ ಒಳಗೆ ಕರ್ಕಂತೀಯೋ ಕರ್ಕೊಳಲ್ಲ ಅಷ್ಟೇಳು.
ನಂಗೆ ನಾಳೆ ಇಷ್ಟೊತ್ತವರೆಗೂ ಟೈಮ್ ಬೇಕು, ಆಲೋಚನೆ ಮಾಡಿ ಹೇಳ್ತೀನಿ.
ಅದೇನು ನಿನ್ನ ಹೆಂಡ್ರನ್ನ ನಿನ್ ಮನೆ ಒಳಗೆ ಸೇರ್ಸಕ್ಕ ಆಲೋಚನೆ ಮಾಡೋಂಥದ್ದೇನು?
ಆವತ್ತು ನೀನು ಅವರಿಂದ ಹೋಗೋವಾಗ ನನ್ನನ್ನು ಕೇಳ್ಬಿಟ್ಟೋದಾ ಕೇಳ್ಬಿಟ್ಟೋದ ನೀನು? ಅನ್ಭೋಗ್ಸ್ಬೇಕು. ಏನು ಅನ್ಕೊಂಡಿದ್ದೆ? ಏನು ಧರ್ಮಛತ್ರ ಅನ್ಕೊಂಡಿದ್ದೆ? ನಿನಗೆ ಇಷ್ಟ ಬಂದಾಗ ಹೋಗಕ, ಇಷ್ಟ ಬಂದಾಗ ಬರಕ್ಕ? ಹಾಂ, ನನ್ನ ಕೇಳ್ದ ನೀನು ನಾನು ಓದ್ತಾ ಇದ್ದೀನಿ ಅಂತ? ಇವಾಗ ನಿನ್ನ ಸೊಸೆ ಹೇಳ್ತಾಳೆ ನೋಡು, ನಮ್ಗೆ ಸಾಲ ತೀರ್ಸೋಕ್ಕಾಗಲ್ಲ, ನಾವು ಇಲ್ಲೇ ಇರ್ತೀರಿ ಅಂತ. ಇನ್ನು ಏನೇನು ನಾಟಕಗಳು ಆಡ್ತೀರೋ ನೋಡಬೇಕು. ನಾಳೆ ಇಷ್ಟೊತ್ತವರೆಗೂ ನಂಗೆ ಟೈಮ್ ಕೊಡು.
ಅಲ್ಲೇ ಬಂಗಾರಂಗಿದ್ದಲ್ಲೇ ಮನೆಗೆ ಏನೇನಿಕ ಬಂದಿರೋದು? ಏನು ಬಂದಿರೋದು ಹೇಳು, ಅನ್ಭೋಗ್ಸಿ ಇವಾಗ. ಮಾವು ಬಾ ಬಾ ಮನೆಗೆ ಬಾ. ಅವಳ ಸುದ್ದಿ ನಿಂಗೆ ಬೇಡ, ಅವಳು ಕೂಡ ಮಾತಾಡೋಕ್ಕೆ ಹೋಗ್ಬೇಡ ನೀನು. ನಾನು ನೋಡ್ಕೊಂತೀನಿ ಬಾಮ ನಿನ್ನ.
ನಾನು ಬರಲ್ಲ ಅಂದ್ರೆ ಬರಲ್ಲ, ಬರಲ್ಲ. ನಿಮ್ಮ ಮನೆಗೆ ಎಡ್ಗಾಲ್ ಕೂಡ ಇಕ್ಕಲ್ಲ ನಾನು.
ಹಂಗನ್ಬೇಡ ಬಾಮ ನೀನು, ಬಾ, ಆಗಿದ್ದಾಗೋಯ್ತು ಬಾ.
ಬರಲ್ಲ. ನಮ್ಮ ಯಜಮಾನ್ ಹೇಳವನಲ್ಲ, ನಾಳೆ ಇಷ್ಟೊತ್ವರೆಗೂ ಟೈಮ್ ಕೊಡಂತ. ನಾಳೆ ಇಷ್ಟೊತ್ವರೆಗೂ ಇಲ್ಲೇ ಇರ್ತೀನಿ. ಬದುಕಿದ್ರೆ ಒಳಕೋತೀನಿ, ಸತ್ತೋದ್ರೆ ಮಣ್ಣಾಕೋತೀನಿ. ಬೇಕಾಗಿಲ್ಲ ನಿಮ್ಮಿಬ್ಬರು ಸವಾಸ. ಉದ್ಧಾರನಾಗ್ರಿ ಹಂಗೆ ಹಾಳಾಗನ ಹೋಗ್ಕಳ್ರಿ. ನಿಮ್ ಸವಾಸನೇ ನನಗೆ ಬೇಕಾಗಿಲ್ಲ, ಸಾಕು ನಿಮ್ ಸವಾಸ ಮಾಡಿ ಇವತ್ತು ನಂಗೆ ಅವಮಾನ ಆಗಿತ್ತು. ಹೊಟ್ಟೆ ಹಸ್ದೈತೆ, ಊಟ ಇಕ್ಕಂದ್ರೆ ಇಕ್ಕಿಲ್ಲ ಚಿತ್ರಂಗೆ. ನಿಮ್ ಸವಾಸ ಬೇಕಾ ನಂಗ?
ಆಗಿದ್ದಾಗೋಯ್ತು ಬಾಮ.
ಬರಲ್ಲ, ಹೋಗ್ ಇಲ್ಲಿಂದ. ನನ್ನ ಎದುರು ನಿಂತ್ಕೊಂಬೇಡ್ರಿ ಇಬ್ರು, ಹೋಗ್ಬೇಕು.
ಥು, ನಿನ್ನ ಮಕ್ಕಷ್ಟು ಬೆಂಕಿ ಕೈ ಎಂತ ಕೆಲಸ ಮಾಡಿದೆ?
ಹಾ, ಹೋದ್ರೆ ಓತಾಳ್ ಬಿಡು, ಏನಾಗ್ಬೇಕು?
ಹಾಂ, ರಾತ್ರಿ ದೆವ್ವ ಬಂದು ಕತ್ತಿ ಮೇಲೆ ಕಾಲಿಕ್ಕಿದಾಗ ಅವಾಗ ತಿಳಿತದ ನಿಂಕ.
ಮನೆಗಿದ್ರೆ ತಾನೇ ಕತ್ ಮೇಲೆ ಕಾಲಿಕ್ಕದ. ಆಚೆ ಹೋಗ್ಬಿಟ್ಟು ಅಲ್ಲಿ ವರಂಡ ಮಲ್ಕೊಂಬಿಡ್ತೀನಿ.
ಮುಂದುವರಿಯುವುದು.